ನನ್ನ ಹೆಸರು ಶಮಂತ್ ಕುಮಾರ್ ಅಂತ ಹೇಳ್ಬಿಟ್ಟು, ಶಿವಮೊಗ್ಗ ಡಿಸ್ಟಿಕ್, ಭದ್ರಾವತಿ ತಾಲೂಕು, ಹೊಳೆಹೊನ್ನೂರು ಗ್ರಾಮ ನಮ್ಮದು. ನಾವು ನಮ್ಮ ಜಮೀನಲ್ಲೇ ಚಿಕ್ಕದಾಗಿ ಹೈನುಗಾರಿಕೆ ಮಾಡ್ತಾಯಿದ್ದೀನಿ. ಈಗ ನಮ್ಮ ಹತ್ರ 12 ಹಸುಗಳಿದ್ದಾವೆ, 4 ಕರು 7 ಹಸುಗಳಿದ್ದಾವೆ. ನಾವು ತುಂಬ ಸಣ್ಣ ಪ್ರಮಾಣದಲ್ಲಿ ಹೈನುಗಾರಿಕೆ ಮಾಡ್ತಾಯಿದ್ದೀನಿ. ಆದರೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಪರಿಚಯದಾರಾದ ನಯಾಜ್ ಅಂದ್ಬಿಟ್ಟು ಸಾಗರದಾರವರು ತುಂಬ ಹೈನುಗಾರಿಕೆ ಬಗ್ಗೆ ತಿಳ್ಕೊಂಡಿದ್ದಾರೆ. ಅವ್ರಿಗೆ ಕಾಲ್ ಮಾಡಿ ಕರೆದಾಗ ಒಂದೇ ದಿವಸದಲ್ಲಿ ಬಂದು ಅವರು ನಮ್ಮ ಕೊಟ್ಟಿಗೆಗೆ ಬಂದು ಯಾವ ರೀತಿ ಹಸು ಸಾಕಬೇಕು, ಯಾವ ರೀತಿ ನೋಡ್ಕೋಬೇಕು, ಯಾವ ರೀತಿ ಮೇಂಟೈನ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿರೋ ಹಾಲು ಕರೆಯೋ ಹಸುಗಳು ತಂದರೆ ಯಾವ ರೀತಿ ಲಾಭ ಆಗುತ್ತೆ ಅಂತ ಚೆನ್ನಾಗಿ ಗೈಡ್ ಕೊಟ್ಟಿದ್ದಾರೆ ನನಗೆ. ಅವ್ರ ಮಾತು ಕೇಳಿದಾಗ ನನಗೆ ಇನ್ನೂ ತುಂಬ ದೊಡ್ಡದಾಗಿ ಮಾಡ್ಬೇಕು ನಾನು ಅಂತೇಳಿ ತುಂಬ ಆಸಕ್ತಿ ಬಂದಿದೆ. ಮನೇಲಿ ಒಂದು ರೆಡ್ ಆ್ಯಂಡ್ ಜೆರ್ಸಿ ಇದೆ, ಇದು ಜೆರ್ಸಿ, 3 HF ಇದೆ, ಲಾಸ್ಟ್ ಬಂದ್ಬಿಟ್ಟು ಒಂದು F1 ಇದೆ. ನಮಗೆ ಇದಕ್ಕಿಂತ ಇನ್ನೂ ಹೆಚ್ಚೆಚ್ಚು ಹಾಲು ಕೊಡೋವಂಥ ಹಸುಗಳನ್ನು ಕಟ್ಟಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ನಮಗೀಗ ನಯಾಜ್ ಅವ್ರು ಸಿಕ್ಕಿದ್ದಾರೆ. ಅವರು ನಿಮಗೆ ಒಳ್ಳೆ ಹಸು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ಸರ್, ಇದು 9 ಲೀಟ್ರ್ 10 ಲೀಟ್ರ್ ಬಂತು ಸ್ಟಾರ್ಟಿಂಗು.
ಕೊಡುತ್ತೆ.
3 ಹಸು ಆಮೇಲಿಂದ ಕಮ್ಮಿ ಮಾಡ್ಕೊಂಡಿದ್ದಾರೆ. 7 7 6 6 ಬಂದು 5 ಲೀಟ್ರ್ ಇದು 5 ವರ್ಷ 5 ಲೀಟ್ರ್. ಇದು ನಾನು ಕೊಡ್ತಿದ್ದೆ. ಈಗ ಕಬ್ಬ ಐತಿ. ಇದು 4 4 ಲೀಟ್ರ್ ಕೊಡ್ತಿದ್ದು ಕಬ್ಬ ಐತಿ. ಅದು ಹಾಕುವಾಗ ವೀಕ್ ಆಗೋದು ಸ್ವಲ್ಪ ಹೋಗಿ ಸರಿ.
ಜಾಸ್ತಿ ಬಿಟ್ಟಿದ್ರ.